ವಿಕಲಚೇತನರಿಗೆ ಅನುಕಂಪ ಬೇಡ, ಆತ್ಮಸ್ಥೈರ್ಯ ತುಂಬಿ ಸಂಸದ ಸುನೀಲ್ ಬೋಸ್. ವಿಶೇಷ ಚೇತನರಿಗೆ ಅನುಕಂಪ ತೋರುವುದು ಬೇಡ, ಸರ್ಕಾರಿ ಸೌಲಭ್ಯಗಳನ್ನು ಸಮರ್ಪಕವಾಗಿ ಒದಗಿಸಿ ಅವರಲ್ಲಿ ಆತ್ಮಸ್ಥೈರ್ಯ ತುಂಬಿ ಸಮಾಜದಲ್ಲಿ ಎಲ್ಲರಂತೆ ಬದುಕಲು ಅವಕಾಶ ಮಾಡಿಕೊಡುವಂತೆ ಸಂಸದ ಸುನೀಲ್ ಬೋಸ್ ಸಲಹೆ ನೀಡಿದ್ದಾರೆ. ನಗರದ ಸರ್ಕಾರಿ ಪದವಿ ಪೂರ್ವ ಬಾಲಕಿಯರ ಕಾಲೇಜು ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ನಗರಸಭೆ, ತಾಲೂಕು ಪಂಚಾಯಿತಿ ಹಾಗೂ ಕೃತಕ ಅಂಗಾಂಗಗಳ ತಯಾರಿಕಾ ಸಂಸ್ಥೆ ಸಹಯೋಗದಲ್ಲಿ ವಿಕಲಚೇತನರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಸಾಧನ ಸಲಕರಣೆ ವಿತರಿಸಲು ಆಯೋಜಿಸಲಾಗಿದ್ದ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ್ದಾರೆ. ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಬೆಂಗಳೂರಿನ ಕೃತಕ ಅಂಗಾಂಗ ತಯಾರಿಕಾ ಅಲ್ಕಿಮೋ ಸಂಸ್ಥೆಯ ನೇತೃತ್ವದಲ್ಲಿ ಜಿಲ್ಲೆಯ ವಿವಿಧ ಇಲಾಖೆಗಳ ಸಹಕಾರದೊಂದಿಗೆ ಜಿಲ್ಲೆಯ ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರಿಗೆ ಅಗತ್ಯ ಸಾಧನ ಸಲಕರಣೆಗಳನ್ನು ವಿತರಿಸುವ ಸಲುವಾಗಿ ತಪಾಸಣಾ ಶಿಬಿರವನ್ನ ಏರ್ಪಡಿಸಲಾಗಿದೆ. ತಪಾಸಣಾ ಶಿಬಿರಕ್ಕೆ ಇಂದು ಚಾಮರಾಜನಗರ ತಾಲೂಕಿನಲ್ಲಿ ಚಾಲನೆ ದೊರೆತಿದೆ ಎಂದರು. ಚೂಡಾ ಅಧ್ಯಕ್ಷ ಮಹಮ್ಮದ್ ಅಸ್ಕರ್ ಮುನ್ನಾ, ಗ್ಯಾರಂಟಿ ಯೋಜನೆಗಳ ಜಿಲ್ಲಾಧ್ಯಕ್ಷ ಎಚ್ ವಿ ಚಂದ್ರು, ಹೆಚ್ಚುವರಿ ಜಿಲ್ಲಾಧಿಕಾರಿ ಟಿ ಜವರೇಗೌಡ, ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಡಿಸಿ ಶ್ರುತಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಾದ ಸುರೇಶ್, ಜಿಲ್ಲಾ ವಿಕಲಚೇತನರ ಕಲ್ಯಾಣಾಧಿಕಾರಿ ಮಂಜುನಾಥ್, ಅಂಗವಿಕಲರ ಸಂಘದ ಜಿಲ್ಲಾಧ್ಯಕ್ಷ ರಮೇಶ್ ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ Nanjunda Nayaka, N K S T V four, Chamarajanagar.
ಕರ್ಮ ಯಾವುದೋ ಜನ್ಮದಿಂದ ಕರ್ಮ ಮಾಡಿದ್ವೇನೋ ಅಂತ ಇಲ್ಲ, ಇದೆಲ್ಲ ಅವ್ರು ಹುಟ್ಟುವ ಸಮಯದಲ್ಲಿ ಏನೋ ತೊಂದರೆಗಳಾಗಿ ಅಥವಾ ಹುಟ್ಟುವಂಥದ್ದು. ಈಗ ಇವತ್ತೊಬ್ರು ಹಿರಿಯ ನಾಗ ನಾಗರಿಕರನ್ನ ಕೇಳಿದ್ರು, ನಂಗೆ ಎರಡು ಕಾಲು ಇಲ್ಲ, ನಂಗೆ ಗಾಡಿಯನ್ನು ಕೊಡಿಸಿ ಅಂತ. ಅಂದ್ರೆ ಅವರು ಎರಡು ಕಾಲು ಈಗ ಯಾವುದೋ ಕಾರಣಾಂತರಗಳಿಂದ ಅಂತ ತೆಗ್ದಿರ್ಬೋದು. ನೀವು ನೋಡಿ, ಈ ಅವ್ರ ಇದ್ರಲ್ಲಿ ನೋಡಿ, ವಿಕಲಚೇತನರಕ್ಕಿಂತ ಹೆಚ್ಚಾಗಿ ಅವರು ದೇವರು ವಿಶಿಷ್ಟವಾದ ಒಂದು ಆಶೀರ್ವಾದನ ಮಾಡಿದ್ದಾರೆ. ಈಗ ಕಣ್ಣು ಕಾಣದೇ ಇರೋರು ನೀವು ಅಬ್ಸರ್ವ್ ಮಾಡ್ಬೋದು, ನಮ್ಮ ನರಸೀಪುರದಲ್ಲಿ ಒಬ್ರು ಇದ್ದಾರೆ, ಅವನು ಸೀದಾ ನಮ್ಮ ಮನೆಗೆ ಬರ್ತಾನೆ, ನನ್ನೇ ಮಾತಾಡಿಸ್ತಾನೆ. ಅದೇ ಅವರಲ್ಲಿ ಏನೋ ಒಂದು ಶಕ್ತಿ ಇದೆ, ಅವರೆಲ್ಲ ಒಂದು ದೇವ್ರ ಮಕ್ಕಳಿದ್ದಂಗೆ. ಅವರು ಕೂಡ ಈ ಸಮಾಜದಲ್ಲಿ ಬದುಕುವಂತ ಎಲ್ಲ ಹಕ್ಕನ್ನು ಪಡೆದಿರುವಂತವ್ರು. ಅದರಿಂದನೇ ಅವ್ರಿಗೆ ಏನು ತೊಂದರೆ ಇದೆ ಇವತ್ತು ಪರೀಕ್ಷೆಯನ್ನ ಮಾಡಿ ಅವರ ಒಂದು ದೈಹಿಕ ತಕ್ಕಂತೆ ಅವ್ರಿಗೇನ ಕೊಡ್ಬೋದು, ಮಿಷಿನರಿ ಏನ್ ಕೊಡ್ಬೋದು ಅಂತ ಹೇಳಿ ಇವತ್ತೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ಈಗ ಎಲ್ಲ ನೀವು ನೋಡ್ಬೋದು, ಅವ್ರಿಗಾಗಿ ಪ್ಯಾರಾ ಒಲಿಂಪಿಕ್ಸ್ ಮಾಡ್ತಾರೆ, ಎಷ್ಟೋ ಜನ ಸಾಧನೆಗಳನ್ನ ಮಾಡಿದ್ದಾರೆ. ಆ ಸಾಧನೆಯನ್ನ ಮಾಡೋಕ್ಕೆ ಅಟ್ಲೀಸ್ಟ್ ನಮ್ಮ ಈಗ ನೀವೆಲ್ಲ ಅವ್ರ ಜೊತೆ ಬಂದಿದ್ದೀರಿ, ತಾವುಗಳು ಆಗಾಗ ಅವ್ರಿಗೆ ಆತ್ಮಸ್ಥೈರ್ಯವನ್ನು ತುಂಬಬೇಕು. ಜೊತೆಲಿದ್ದು ಅವ್ರನ್ನ ಕುಗ್ಸುವಂಥ ಕೆಲಸಗಳಾಗಬಾರ್ದು. ಯಾವತ್ತೂ ದೇವರ ಮಕ್ಕಳು ಅಂತ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನಾನು ಹೇಳ್ದಂಗೆ ಅವರ ಮೆಂಟಲ್ ಸ್ಟೆಬಿಲಿಟಿ, ಮೆಂಟಲ್ ಪವರ್ ನಮ್ಗಿಂತ ಜಾಸ್ತಿ ಇರುತ್ತೆ. ಅದಕ್ಕೆ ತಾವೆಲ್ಲ ಅವ್ರಿಗೆ ನೀವು ಕೂಡ ಈ ಜಗತ್ತಿನಲ್ಲಿ ಬದುಕುವಂಥ ಎಲ್ಲ ಹಕ್ಕನ್ನ ಪಡೆದಿದ್ದೀರಿ ಅಂತೇಳಿ ಅವರು ಹುರಿದುಂಬಿಸಿ, ಆಮೇಲೆ ಹಿರಿಯರು ಕೂಡ ತಮ್ಮಲ್ಲಿ ಇವತ್ತೇನೋ ನ್ಯೂನತೆ ಇರ್ಬೋದು, ಅದೇ ತಮ್ಮಲ್ಲಿದ್ದಂಥ ಅನುಭವಗಳನ್ನ ಇತರರಿಗೆ ಹೇಳಿ, ಯಾವ ರೀತಿ ಹಿರಿ ಹಿಂದೆ ಕಾಲದಲ್ಲಿ ಇದ್ರಿ ಅದೆಲ್ಲ ಅನುಭವ ನೀವು ಕುಗ್ಗಕ್ಕೆ ಹೋಗ್ಬಾರ್ದು. ವಯಸ್ಸಾಯ್ತು, ನಾವು ಸೀನಿಯರ್ ಸಿಟಿಸನ್ ಆಗ್ಬಿಟ್ವಿ, ನಮ್ಗೆ ನೋಡ್ಕೊಳ್ಳೋರು ಯಾರೆಲ್ಲ ನೋ, ಅದನ್ನೆಲ್ಲ ಮನಸ್ಸಿಗೆ ತೆಗೆದಾಕಿ ನಿಮ್ಮ ಕಿರಿಯರಿಗೆ ನೀವು ಬಂದಂತ ಮಾರ್ಗ, ಆ ದರ್ಶನವನ್ನು, ಮಾರ್ಗದರ್ಶನ ಕೊಡಿ. ಎಲ್ಲರೂ ಈ ಸಮಾಜದಲ್ಲಿ ಬದುಕುವ ಇದೆ ಅಂತ ನಾನು ಹೇಳ್ತಾ ಇರೋದು. ಅದಕ್ಕೆ ಅದರಿಂದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸೇರಿ ಇದೊಂದು ಒಂದು ತಪಾಸಣಾ ಶಿಬಿರವನ್ನು ಏರ್ಪಾಡು ಮಾಡಿದ್ದಾರೆ. ಸುಮಾರು ಮುನ್ನೂರೈವತ್ತು ಜನ ಬಂದಿದ್ದಾರೆ. ಈಗ ಸುಮಾರು ಇನ್ನೂರೈವತ್ತು ಜನದ್ದು ಸ್ಕ್ರೀನಿಂಗ್ ಆಗಿದೆ. ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ ತಮ್ದೆಲ್ಲರೂ ಡಾಕ್ಯುಮೆಂಟ್ಸ್ ಇಟ್ಕೊಂಡು ತಮ್ಗಳಿಗೆ ಅವತ್ತು ಸಲಕರಣೆ ವಿತರಣೆ ಮಾಡುವಂಥ ಒಂದು ಕಾರ್ಯಕ್ರಮ ಇಟ್ಕೋತೀವಿ. ದಯವಿಟ್ಟು ಎಲ್ಲರೂ ಊಟ ಮಾಡಿದ್ದೀರಿ ಅಂತ ಅನ್ಕೋತೀನಿ. ಅದನ್ನೆಲ್ಲ ಬಂದವರು ಹುಷಾರಾಗಿ ಎಷ್ಟೊತ್ತಾದ್ರೂ ತಮ್ಮ ಜೊತೆ ಬಂದವರನ್ನ ಆರಾಮಾಗಿ ಕರ್ಕೊಂಡು ಸೇಫಾಗಿ ಮನೆ ತಲುಪಿ ಅಂತ ಹೇಳ್ತಾ, ಯಾರು ಕೂಡ ನಾನು ಮತ್ತೊಮ್ಮೆ ಹೇಳ್ತೀನಿ, ಅವ್ರಿಗೆ ತಾವುಗಳು ನಾವುಗಳು ಯಾವತ್ತೂ ಕೂಡ ಆತ್ಮ ಸ್ಥೈರ್ಯ ತುಂಬುವಂತ ಕೆಲಸಗಳನ್ನು ಮಾಡೋಣ ಅಂತ ಹೇಳ್ತಾ ಎಲ್ರಿಗೂ ಒಂದು ಸಲ ಮಾತು ಮುಗಿಸಿ. ನಮಸ್ಕಾರ.